ನಾಳೆ ಆಗಸ್ಟ್ ಒಂಬತ್ತನೇ ತಾರೀಕು ನಾಗರಪಂಚಮಿ ಹಬ್ಬ ಇದೆ. ಆ ಹಬ್ಬದ ಮಹತ್ವ ಮತ್ತು ಆ ಪೂಜೆಯನ್ನು ಹೇಗೆ ಮಾಡಿಸ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಈ ನಾಗರ ಪಂಚಮಿಯ ದಿನ ನಾಗದೇವರ ಆರಾಧನೆಯನ್ನು ಮಾಡ್ತಾರೆ. ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ಬರುವಂತಹ ಹಬ್ಬನೇ ಈ ನಾಗರಪಂಚಮಿ ಹಬ್ಬ. ಈ ಎಲ್ಲರೂ ಕೆಲವರು ಈ ಹಬ್ಬಕ್ಕೆ ಮುಂಚೆ ಕೆಲವರು ನಾಲ್ಕನೇ ದಿನ ಶ್ರಾವಣ ಮಾಸದ ಶುಕ್ಲ ಪಕ್ಷದ ನಾಲ್ಕನೇ ದಿನ ನಾಗರ ಚೌತಿ ಪೂಜೆಯನ್ನು ಕೆಲವರು ಮಾಡ್ತಾರೆ. ಅದರ ನಂತರ ಮಾರನೇ ದಿನ ಬರುವಂತಹ ಹಬ್ಬನೇ ಈ ನಾಗರಪಂಚಮಿ ಹಬ್ಬ. ಈ ನಾಗರಪಂಚಮಿ ಹಬ್ಬಕ್ಕೆ ಕೆಲವೊಂದು ನಿಯಮಗಳು, ಆಚರಣೆಗಳು ಸಹ ಇದೆ. ಈ ಹಬ್ಬವನ್ನು ವಯಸ್ಸಿನ ಮಿತಿ ಇಲ್ಲ. ಈ ಹಬ್ಬವನ್ನು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕೂಡ ಆಚರಣೆ ಮಾಡ್ತಾರೆ. ಆ ದಿನ ಎಲ್ಲರೂ ನಾಗರ ದೇವರಿಗೆ ಹಾಲು, ತುಪ್ಪ, ಮೊಸರು ಎಲ್ಲವನ್ನು ದೇವರಿಗೆ ಎರಿತಾರೆ. ನಿಮಗೇನಾದರೂ ಚರ್ಮಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ಹಾಗೆ ಇನ್ನಿತರ ಕಿವಿಗೆ ಸಂಬಂಧಿಸಿದಂತಹ ವ್ಯಾಧಿಗಳಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಅದು ಖಂಡಿತ ನಾಗರ ದೇವರ ದೋಷ. ನೀವು ನಾಗರಪಂಚಮಿ ಹಬ್ಬದ ದಿನ ಹೋಗಿ ನಾಗರ ಕಟ್ಟೆಗೆ ಹಾಲನ್ನು ಎರೆದರೆ ನಿಮಗೆ ಅದರಿಂದ ಮುಕ್ತಿ ಸಿಗತ್ತೆ, ಹಾಗೆ ಒಳ್ಳೇದು ಕೂಡ ಆಗತ್ತೆ. ಹಾಗೆ ಯಾರಿಗಾದರೂ ಮದುವೆ ವಿಳಂಬ ಆಗಿದ್ದರೆ ಮತ್ತು ಕೆಲವರಿಗೆ ಮಕ್ಕಳಾಗದೇ ಇರುವಂಥವರು ಸಹ ನಾಗರಪಂಚಮಿ ಹಬ್ಬದ ದಿನ ಹೋಗಿ ನಾಗರ ದೇವರನ್ನು ತುಂಬ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ ಅವರ ಆಶೀರ್ವಾದವನ್ನು ಪಡೆದರೆ ನಿಮಗೆ ಖಂಡಿತ ಒಳ್ಳೆಯದಾಗತ್ತೆ. ಯಾಕೆ ಅಂದರೆ ನಮಗೆಲ್ಲ ಗೊತ್ತಿಲ್ಲದ ವಿಚಾರ ಒಂದಿದೆ. ಈ ಭೂಮಿ ಮೇಲೆ ಮೊದಲು ನಾಗದೇವರುಗಳ ಅಸ್ತಿತ್ವ ಇತ್ತು ಅಂತ ಹೇಳ್ತಾರೆ. ಆದ ಕಾರಣ ಎಲ್ಲರೂ ಈ ನಾಗದೇವರ ಆಶೀರ್ವಾದ ಪಡೆಯೋದು ಬಹುಮುಖ್ಯ. ಆ ದಿನ ಪೂಜೆಯನ್ನು ಬಹಳ ಮಡಿ ಮೈಲಿಗೆ ಮತ್ತು ನಿಷ್ಠಾ ಭಕ್ತಿಯಿಂದ ಹೇಗೆ ಮಾಡುವುದು ಅಂತ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ಶ್ರಾವಣ ಮಾಸದಲ್ಲಿ ನಾವೆಲ್ಲ ಹೆಚ್ಚು ಹೆಚ್ಚು ಶಿವಾರಾಧನೆಯನ್ನು ಮಾಡುವಂಥ ಕಾರಣ ಈ ಮಾಸವನ್ನು ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತ ನಮಗೆ ಗೊತ್ತಿರೋಂತಹ ವಿಚಾರನೆ. ಆದ ಕಾರಣ ನಾವು ಈ ಶಿವನೊಂದಿಗೆ ಈ ನಾಗದೇವತೆಗಳನ್ನು ಸಹ ನಾವು ಆರಾಧಿಸುತ್ತೇವೆ. ಈ ನಾಗದೇವತೆಗಳಲ್ಲಿ ಅತ್ಯಂತ ಪ್ರಮುಖವಾದ ನಾಗಗಳು ಅಂದರೆ ಎಂಟು ನಾಗಗಳಿದ್ದಾವೆ. ಅವುಗಳನ್ನು ನಾವು ಪೂಜಿಸುವುದರಿಂದ ತುಂಬ ಶುಭ ಫಲ ನಮಗೆಲ್ಲರಿಗೂ ಸಿಗುತ್ತೆ. ಹಾಗೆ ನಮಗೆ ಹಾವಿನ ಭಯದಿಂದ ಮುಕ್ತಿ ಕೂಡ ಸಿಗತ್ತೆ. ಈ ಶ್ರಾವಣ ಮಾಸದಲ್ಲಿ ಶಿವಾರಾಧನೆಗೆ ಬಹಳ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಹಾಗೆ ಯಾರಿಗೆಲ್ಲ ಕನಸಿನಲ್ಲಿ ಹಾವುಗಳು ಎಲ್ಲ ಬರ್ತಾ ಇರುತ್ತೋ ಅವರು ತಪ್ಪದೆ ನಾಗರಪಂಚಮಿ ದಿನ ಹೋಗಿ ನಾಗರ ಕಲ್ಲಿಗೆ ಹಾಲನ್ನು ಎರೆದು ಬಂದರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ಈ ನಾಗರಪಂಚಮಿ ಹಬ್ಬನ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಎಲ್ಲ ತಿಳಿಸ್ಕೊಡ್ತೀನಿ ನಾನು. ಈ ನಾಗರಪಂಚಮಿ ಶುಕ್ರವಾರ ಆಗಸ್ಟ್ ಒಂಬತ್ತನೇ ತಾರೀಕು ಬಂದಿದೆ. ಇದು ಪೂಜೆ ಮಾಡೋದಕ್ಕೆ ಬಹಳ ಶ್ರೇಷ್ಠವಾದಂಥ ಸಮಯ ಯಾವುದು ಅಂದರೆ, ಬೆಳಗಿನ ಜಾವ ಆರು ಗಂಟೆ ಒಂದು ನಿಮಿಷದಿಂದ ಹಿಡಿದು ಎಂಟು ಗಂಟೆ ಮೂವತ್ತೇಳು ನಿಮಿಷದೊಳಗೆ ಮಾಡಿಕೊಂಡ್ರೆ ತುಂಬಾ ಶ್ರೇಷ್ಠ. ಆದಷ್ಟು ಈ ನಾಗರ ಪೂಜೆಯನ್ನು ಬೆಳಗಿನ ಹೊತ್ತು ಮಾಡಿದ್ರೇ ತುಂಬಾ ಒಳ್ಳೆಯದು. ಉಪವಾಸ ಇದ್ದು ಮಾಡಬೇಕು, ಹೊಟ್ಟೆಗೆ ಉಪಹಾರಗಳನ್ನೇನು ತಗೋಬಾರ್ದು. ಹಾಗೆ ಈ ಪೂಜೆನ ತುಂಬ ಮಡಿ ಮೈಲಿಗೆಯಿಂದ ಮಾಡುವುದು ತುಂಬಾ ಒಳ್ಳೆಯದು. ಇಲ್ಲದೇ ಇದ್ದರೆ ನಮಗೆ ಒಳ್ಳೆಯದಾಗೋದಕ್ಕಿಂತ ದೋಷನೇ ನಮಗೆ ಹೆಚ್ಚು ಲಭಿಸುತ್ತೆ. ಆದ ಕಾರಣ ಎಲ್ಲರೂ ಪಾಲಿಸಬೇಕಾದಂಥ ನಿಯಮ ಏನಂದರೆ, ಆದಷ್ಟು ಎಲ್ಲರೂ ಆ ದಿನ ಒಗ್ದಿರೋ ಅಂತಹ ಮಡಿ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡುವುದು ತುಂಬಾ ಸೂಕ್ತ. ಆ ದಿನ ನೀವು ಆದಷ್ಟು ಮನೆಗೆ ನೀರಿನ ಜೊತೆ ಸ್ವಲ್ಪ ಗಂಜಲನ ಸೇರಿಸ್ಕೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ನಂತರ ಪೂಜೆಯನ್ನು ಮಾಡು ಮಾಡುವುದು ತುಂಬಾ ಸೂಕ್ತ. ಯಾಕೆ ಯಾಕೆ ಅಂದರೆ ಯಾರಾದರೂ ಮಾಂಸಾಹಾರಿಗಳಿದ್ದರೆ ಮನೆಯಲ್ಲಿ ಮಾಂಸಾಹಾರ ಸೇವಿಸಿರ್ತೀರಲ್ಲ, ಆದ ಕಾರಣ ನಾಗರಪಂಚಮಿ ದಿನ ಗಂಜಲನ್ನು ಹಾಕ್ಬಿಟ್ಟು ನಂತರ ಪೂಜೆ ಮಾಡ್ಕೊಳ್ಳಿ. ಹಾಗೆ ಈ ನಾಗರ ಪಂಚಮಿಯನ್ನು ಪುರಾಣದ ಕತೆ ಮತ್ತು ಮಹತ್ವವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ನಾಗಪಂಚಮಿ ಹಬ್ಬದ ಮೂಲನ ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಸಹ ಉಲ್ಲೇಖಿಸಿದ್ದಾರೆ. ಸೃಷ್ಟಿಕರ್ತನಾದ ಬ್ರಹ್ಮನದ ಮಗನಾದ ಕಶ್ಯಪನ ಮೂರನೇ ಹೆಂಡತಿಯಿಂದ ಈ ನಾಗರುಗಳು ಜನಿಸಿದ್ದಾರೆ ಅಂತ ಪುರಾಣದಲ್ಲಿ ಹೇಳಿದ್ದಾರೆ. ಗ್ರಂಥಗಳಲ್ಲಿ ಎಂಟು ಪ್ರಮುಖ ನಾಗಗಳ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಈ ದುಷ್ಟ ಮತ್ತು ಕಾಳೆಯ ನಾಗಗಳು ಒಂದು. ಈ ಕೃಷ್ಣ ತುಂಬ ಚಿಕ್ಕವನಿದ್ದಾಗ ಈ ಕಾಳೆಯ ಸರ್ಪವನ್ನು ಸೋಲಿಸಿ ಅವನ ತಲೆಯ ಮೇಲೆ ನೃತ್ಯವನ್ನು ಮಾಡಿ ಅವನನ್ನು ಸೋಲಿಸ್ತಾನೆ ಅಂತ ತಿಳಿಸಿದ್ದಾರೆ. ಅಂದರೆ ಕೃಷ್ಣನನ್ನು ಈ ಕಾಳಿಂಗ ಸರ್ಪವನ್ನು ಸೋಲಿಸಿದ ಈ ದಿನವನ್ನು ನಾಗರಪಂಚಮಿ ದಿನ ಅಂತ ಹೇಳಿ ಆಚರಿಸ್ತಾರೆ. ಇನ್ನೊಂದು ಕಡೆ ಪುರಾಣದಲ್ಲಿ ಯಾರು ಈ ಶುಕ್ಲ ಪಕ್ಷದ ಐದನೆಯ ದಿನ ಹಸುವಿನ ಹಾಲಿನಿಂದ ಈ ನಾಗನನ್ನು ಶ್ರದ್ಧಾಭಕ್ತಿಯಿಂದ ಆಚ ಆರಾಧಿಸ್ತಾರೋ ಅವರಿಗೆ ಯಾವುದೇ ನಾಗದೋಷಗಳು ಅವರ ಕುಟುಂಬಸ್ಥರಿಗೆ ಇರುವುದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗೆಯೇ ಅವರಿಗೆ ಈ ನಾಗನಿಂದ ರಕ್ಷಣೆ ಕೂಡ ಸಿಗುತ್ತದೆ ಎಂದು ತಿಳಿಸಿದ್ದಾರೆ. ಹಾಗೆ ಈ ನಾಗರಪಂಚಮಿ ಹಬ್ಬಕ್ಕೆ ನೈವೇದ್ಯಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಹಸಿ ಅಕ್ಕಿ ಹಿಟ್ಟಿನ ತಂಬಿಟ್ಟನ್ನು ಮಾಡ್ತಾರೆ. ಹಾಗೆ ನೆನೆಸಿದ ಕಡಲೆಕಾಳು ತುಂಬಾ ನಾಗರದೇವರಿಗೆ ಶ್ರೇಷ್ಠ. ಈ ಎರಡನ್ನು ನೈವೇದ್ಯಕ್ಕೆ ಇಟ್ಟು ನಾಗದೇವನನ್ನು ಪೂಜಿಸಿದ್ರೆ ಶ್ರದ್ಧಾ ಭಕ್ತಿಯಿಂದ ಎಲ್ಲರಿಗೂ ಖಂಡಿತ ನಾಗದೇವರು ಒಳ್ಳೆಯದನ್ನು ಮಾಡ್ತಾನೆ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಮರಿದನೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.